ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 72. Yes, 90 days ಚಾಲೆಂಜಲ್ಲಿ 72 ಡೇಸ್ ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಒಳ್ಳೊಳ್ಳೆ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಬೈಸೆಪ್ಸ್ ಮತ್ತು ಟ್ರೈಸೆಪ್ಸ್ ಆರ್ಮ್ಸ್ ಮಾಡ್ತೀನಿ ಇವತ್ತು. ಸೊ ಬೈಸೆಪ್ ಟ್ರೈಸೆಪ್ ಮಾಡ್ಕೊತೀನಿ. ದಯವಿಟ್ಟು ತುಂಬ ಜನ ವಾರ್ಮಪ್ ಎಕ್ಸಸೈಸ್ ಮಾಡಲ್ಲ. ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ಆನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ವರ್ಕೌಟ್ ಆದ ನಂತರ ಕೂಡ ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ. ತುಂಬ ಜನ ಸ್ಟ್ರೆಚಿಂಗ್ ಕೂಡ ಮಾಡಲ್ಲ ನೋಡಿ. ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಅಂದರೆ first dynamic movements free exercise ಮಾಡ್ಕೋಬೇಕು, ಅದಂತರ ಎಕ್ಸಸೈಸ್ ಮಾಡಬೇಕು. ವರ್ಕೌಟ್ ಎಲ್ಲ ಆದ ನಂತರ ಕೂಲ್ ಡೌನ್ ಮಾಡ್ಕೊಂಡು ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಅದಾದ ನಂತರ ಫ್ರೆಶ್ ಅಪ್ ಆದ ನಂತರ ನೀವೇನು ಡಯಟ್ ಮಾಡ್ತಿರ್ತೀರೋ ಪ್ರೋಟೀನ್ ತೊಗೊಳ್ಬೇಕು ನೋಡಿ. ಅದು ಇನ್ನೊಬ್ಬರು ಅಷ್ಟೇ, ವರ್ಕೌಟ್ ಆದ ನಂತರ ಫ್ರೆಶ್ ಅಪ್ ಆಗಲ್ಲ, ದಯವಿಟ್ಟು ಹೋಗ್ಬಿಟ್ಟು ಶವರ್ ತೊಗೋಬೇಕು ನೋಡಿ. ಬೆಳಗ್ಗೆ ಮಾಡೋರು ಕೆಲವೊಬ್ರು ಮಾಡ್ತಾರೆ, ಬಟ್ ಸಂಜೆ ಮಾಡೋರು ಕೆಲವೊಬ್ರು ನಂತರ ಹಾಗೆ ಸ್ಕಿಪ್ ಮಾಡ್ತಾರೆ. ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡ ನೋಡಿ. ಹೋದ ಕೂಡಲೇ ವರ್ಕೌಟ್ ಆದ ನಂತರ ಫ್ರೆಶ್ ಅಪ್ ಆಗಬೇಕು. ಜಸ್ಟ್ ಶವರ್ 5 ನಿಮಿಷ ಶವರ್ ತೊಗೊಂಡ್ರೆ ಸಾಕು ನೋಡಿ, ನಿಮಗೆ ಒಳ್ಳೆ ಕೂಲ್ ಡೌನ್ ಆಗ್ತೀರಾ ಆರಾಮಾಗಿ, full mind again back to energy. ಒಳ್ಳೆ ಡಯಟ್ ಮಾಡಿ, ಒಳ್ಳೆ ಫ್ರೆಶ್ಶಾಗಿ ಒಳ್ಳೆ ನಿದ್ದೆ ನೋಡಿ. ಎಸ್, ಅದ್ರ ಜೊತೆಗೆ 10 to 15 minutes ಒಂದು ಸ್ವಲ್ಪ ಮೆಡಿಟೇಷನ್ ಕೂಡ ಸ್ಟಾರ್ಟ್ ಮಾಡಿ. ಮಿರಕಲ್ ಮೈಂಡ್ ಇದೆ ನೋಡಿ, ಅದು ಚೆನ್ನಾಗಿದೆ, ಸದ್ಗುರುದೇ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಎಷ್ಟೊಂದು ಯೂಟ್ಯೂಬಲ್ಲಿ ಮ್ಯೂಸಿಕ್ಗಳಿದ್ದಾವೆ, ಜಸ್ಟ್ ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೋದು ನೋಡಿ ನೀವು. ಎಸ್, ಸ್ಕ್ವಾಟ್ ನಿನ್ನೆ ಲೆಗ್ ಮಾಡಿಬಿಟ್ಟು ಡೇ ಬಿಫೋರ್ ಎಸ್ಟರ್ಡೇ ತುಂಬ ಪೇನ್ ಇದೆ, ಆದ್ರೂ ಸ್ಕ್ವಾಟ್ ಎವ್ರಿ ಡೇ ಸ್ಕ್ವಾಟ್ ಕೂಡ ಮಾಡಬೇಕು ನೋಡಿ ನೀವು. ಸ್ಕ್ವಾಟ್ ಕೂಡ ಹ್ಯಾಂಡ್ ಮಾಡ್ಕೊಳ್ಳಿ ಫ್ರೀ ಎಕ್ಸಸೈಸಲ್ಲೇ. ತುಂಬ ಜನಕ್ಕೆ ಲೋವರ್ ಬಾಡಿ ಸ್ಟ್ರೆಂತ್ ಇರಲ್ಲ, ಸ್ಟ್ರೆಂತ್ ಮಾಡ್ಕೋಬೇಕು ನೋಡಿ. ಎಲ್ಲ ಇರಬೇಕು ಓವರಾಲ್ ಫಿಟ್ಟಾಗಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಯಾಕೆ ಆರೋಗ್ಯ ನೋಡ್ಕೋಬೇಕು ನೋಡಿ, ಪ್ರತಿಯೊಬ್ಬರು ಆರೋಗ್ಯವಾಗಿರಬೇಕು. ಅದೆಲ್ಲ ಒಂದು ಕುಟುಂಬದಲ್ಲಿ ಆರೋಗ್ಯವಾಗಿದ್ದರೆ ಎಲ್ಲರೂ ಖುಷಿಯಾಗಿ ಚೆನ್ನಾಗಿರ್ಬೋದು ನೋಡಿ. ಎಸ್, ಬಿ ಪಾಸಿಟಿವ್, ಎಲ್ಲ ಒಳ್ಳೆಯದಾಗುತ್ತೆ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಡಂಬಲ್ ಬೈಸೆಪ್ಸ್ ಕರ್ಲ್ ನೋಡಿ. Yes, breathe out, slow down, breathe in ನೋಡಿ. ಆ ಮಸಲ್ ಕಾಂಟ್ರಾಕ್ಟ್ ಮಾಡಿ ಸ್ಲೋ ಆಗಿ ರಿಲೀಸ್ ಮಾಡ್ಬೇಕು ನೋಡಿ. ತುಂಬ ಜನ ಸ್ಪೀಡ್ ಮಾಡಿಬಿಡ್ತೀರಾ, ಆಮೇಲೆ ಟರ್ನ್ ಮಾಡ್ಕೊಂಬಿಡ್ತೀರಾ, ಅಲ್ಲೇ ಅಲ್ಲೇ ಟರ್ನ್ ಮಾಡಬಾರ್ದು ನೋಡಿ. ಮಸಲ್ ನೋಡಿ ಕಂಪ್ಲೀಟ್ ಕಾಂಟ್ರಾಕ್ಟ್ ಮಾಡಬೇಕು, ಹಾಗೆ ರಿಲೀಸ್ ಮಾಡಬೇಕು, ಆ ನಂತರ ಟರ್ನ್ ಮಾಡಬೇಕು ನೋಡಿ. ಟರ್ನ್ ಮಾಡೋದ್ರಿಂದ ನಿಮಗೆ ಫೋರ್ ಆರ್ಮ್ಸ್ ಕೂಡ ವರ್ಕ್ ಆಗುತ್ತೆ, ಕಂಪ್ಲೀಟ್ ಮಸಲ್ ಕಾಂಟ್ರಾಕ್ಟ್ ಆಗುತ್ತೆ. ಸ್ಲೋವಾಗಿ ಹಾಗೆ ರಿಲೀಸ್ ಮಾಡ್ಬೇಕು. ಅದು ಗ್ರಾವಿಟಿ ಕಂಟ್ರೋಲ್ ಮಾಡೋದೇ ದೊಡ್ಡ ಟಾಸ್ಕ್ ನೋಡಿ. Yes, breathe out, slow down, breathe in ನೋಡಿ. ಈ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇವಾಗ ಬೈಸೆಪ್ ಮಾಡ್ತಾ ಇದ್ರೆ ಅಂದರೆ ಇವಾಗ ಬೈಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದು, ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Yes, control lifting, breathe out, slow breathe in. Gravity control ಮಾಡಬೇಕು ನೋಡಿ.
ಎಸ್, ಇದು ಬೈಸೆಪ್ ಬ್ರಾಚಿ ಒಳ್ಳೆ ಲಾಂಗ್ ಶಾರ್ಟ್ ಹೆಡ್ ಮಸಲ್ ಒಳ್ಳೆ ವರ್ಕ್ ಆಗುತ್ತೆ ನೋಡಿ. ಬೈಸಿಪ್ಸಲ್ಲಿ ಮಸಲ್ 2 ಮಸಲ್ಸ್ ಇರುತ್ತೆ, ಒಂದು ಶಾರ್ಟ್ ಹೆಡ್ಡು ಒಂದು ಲಾಂಗ್ ಹೆಡ್. ಎಲ್ಲ ಹಳೆ ವಿಡಿಯೋದಲ್ಲಿ ಹೇಳಿರ್ತೀನಿ. ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ತುಂಬ ಜನ ಮೈಂಡ್ ಡೈವರ್ಟ್ ಮಾಡ್ಕೊತೀರ, ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಓಕೆ, ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಡಂಬಲ್ ಬೈಸಿಪ್ಸ್ ಕರ್ಲ್ ಆಯಿತು. ನಿಮ್ಮ ಕಂಫರ್ಟಬಲ್ ವೆಯ್ಟ್ಸ್ ತೊಗೊಳ್ಳಿ. ಇವತ್ತು ಬೈಸಿಪ್ಸ್ ಮತ್ತು ಟ್ರೈಸಿಪ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಈ ಪ್ಯಾಟರ್ನ್ ಕಮ್ಮಿ ನೋಡಿ, ಒಂದು ಬಿಟ್ಟು ಒಂದು ಮಾಡಬೇಕು, ಒಂದು ಬೈಸಿಪ್ಸ್ ಮಾಡಬೇಕು, ಒಂದು ಟ್ರೈಸಿಪ್ ಮಾಡಬೇಕು. ಆಲ್ಟರ್ನೇಟ್ ಮಾಡಿದ್ರೆ ಸೂಪರ್ ನೋಡಿ, ನೆಕ್ಸ್ಟ್ ಲೆವೆಲ್ ಅಡ್ವಾನ್ಸ್ ಲೆವೆಲ್ ಹೋಗಿ ಬಂದು ನೋಡಿ. Yes, breathe in down, breathe out up ನೋಡಿ. ಓವರ್ ಹೆಡ್ ಎಕ್ಸ್ಟೆನ್ಷನ್, ಸ್ಟ್ಯಾಂಡಿಂಗಲ್ಲೇ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ. ಆಲ್ಮೋಸ್ಟ್ ಈ ಥರ ಸ್ಟ್ಯಾಂಡಿಂಗಲ್ಲೇ ಮಾಡಿ ಆರಾಮಾಗಿ ಕಂಫರ್ಟಬಲ್ ಆಗಿ ಮಾಡ್ತೀರಾ. ನಿಂತ್ಕೋಬೇಕು ನೋಡಿ, ಬರ್ನಿಂಗ್ ಕೂತ್ಕೊಂಡಾಗ ರೆಸ್ಟಲ್ಲಿರುತ್ತೆ, ಅದನ್ನು ನಿಂತ್ಕೊಂಡು ಮಾಡೋಂಥ ಎಕ್ಸಸೈಸ್ ಕೂಡ ಜಾಸ್ತಿ. ಕೆಲವೊಂದೆಲ್ಲ ಕೂತ್ಕೊಂಡು ಮಾಡಿ. Yes, breathe out up, slow breathe in down ನೋಡಿ. ಟ್ರೈಸಿಪ್ಸಲ್ಲಿ 3 ಮಸಲ್ಸ್ ಇರುತ್ತೆ ನೋಡಿ, ಲಾಂಗ್ ಹೆಡ್ಡು ಮತ್ತು ಮಿಡಲ್ಲು ಮತ್ತು lateral head. Yes, bicep brachii, tricep brachii ಎಲ್ಲ ನೋಡಿ, ಲ್ಯಾಟ್ರಲ್ ಹೆಡ್ಡು, ಮಿಡಲ್ಲು ಮತ್ತು ಲಾಂಗ್ ಹೆಡ್ಡು. ಈ ಲಾಂಗ್ ಹೆಡ್ ಇದೆ ನೋಡಿ, ಅದು ಮಸಲ್ ಬಿಲ್ಡ್ ಆಗಿಬಿಟ್ರೆ ಒಳ್ಳೆ ಟ್ರೈಸಿಪ್ಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಆಮೇಲೆ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಆ ಟ್ರೈಸಿಪ್ಸ್ ಹಾಗೆ ನೋಡಿ, ಒಂದೊಂದು ಮಸಲು ಅಷ್ಟೇ ನೋಡಿ, ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತ ಟ್ರೈಸೆಪ್ ತುಂಬ ಚೆನ್ನಾಗಿದೆ. <laughs> ಅಂದರೆ ಇದೆಲ್ಲ ತಿನ್ನೋಂಥ ಫುಡ್ಡಲ್ಲೇ ನೋಡಿ. ನಾನು ಯೂಶ್ವಲಿ ಆಲ್ಮೋಸ್ಟ್ ಸಪ್ಲಿಮೆಂಟ್ಸ್ ತೊಗೊಳ್ಳಲ್ಲ, ಬಟ್ ಫುಡ್ಡಲ್ಲೇ ತೊಗೊತೀನಿ. Yes, push, breathe out, slow breathe in ನೋಡಿ. ಎಸ್, ಯಾವಾಗಲೂ ಸಪ್ಲಿಮೆಂಟ್ಸ್ ಅಂದ್ಕೊಳ್ಳೋದೇ ಹೇಳ್ತಾ ಇದ್ದೆ ನೋಡಿ. ನಿಮ್ಮ ಸಪ್ಲಿಮೆಂಟ್ಸ್ ನಿಮಗೆ ಯಾವಾಗಲೂ ಫುಡ್ಡಲ್ಲಿ ತೊಗೊಳಕ್ಕಾಗಲಿಲ್ಲ ಅಂದರೆ ಸಪ್ಲಿಮೆಂಟ್ಸ್ಗೆ ಹೋಗ್ಬೇಕು ನೋಡಿ. ಯೂಶ್ವಲ್ ಆಗಿಲ್ಲ, ಒಬ್ಬರು ಡಾಕ್ಟ್ರನ್ನ ಸಜೆಸ್ಟ್ ಮಾಡೋದು ಏನಂದರೆ, ನಿಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಹಾಗೆ ನೋಡಿ, ಫುಡ್ಡಲ್ಲಿ ತೊಗೊಳಕ್ಕಾಗಿಲ್ಲ ಅಂದಮೇಲೆ ಟ್ಯಾಬ್ಲೆಟ್ ಸಜೆಸ್ಟ್ ಮಾಡೋದು, ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಅಂತಲೇ. ಆಲ್ಮೋಸ್ಟ್ ಫುಡ್ಡಲ್ಲೇ ತೊಗೋಬೇಕು, ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಅವಾಗ ಎಕ್ಸ್ಟ್ರೀಮ್ ಅದು ಹೋದಾಗ ಏನೂ ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕಾಗುತ್ತೆ ಅವಾಗ. ಎಸ್, ಇದು ಬಾರ್ಬೆಲ್ ಬೈಸಿಪ್ಸ್ ಕರ್ಲ್ ನೋಡಿ, ಇದು ಒಳ್ಳೆ ಪ್ಯಾಟರ್ನ್, ಇದು ಸಖತ್ತಾಗಿದೆ ನೋಡಿ. ಇದು ಏನಂದರೆ ಫಸ್ಟ್ 10 ರೆಪ್ಸ್ ಕಂಪ್ಲೀಟ್ ಮಾಡ್ಕೋಬೇಕು, ಆ ನಂತರ ಕಾಂಟ್ರಾಕ್ಟ್ ಆದಮೇಲೆ ಅಲ್ಲಿಂದ ಹಾಫ್ ಆಫ್ ಮಾಡಬೇಕು, ಆ ನಂತರ ಇಲ್ಲಿಂದ ಜಸ್ಟ್ ಫುಲ್ ಕೆಳಗಡೆಯಿಂದ ಜಸ್ಟ್ ಆಫ್ ಮಾಡಬೇಕು ನೋಡಿ. ಇದು ಒಳ್ಳೆ ಫೇಲ್ಯೂರ್ ಆಗುತ್ತೆ ನಿಮಗೆ. ಇಷ್ಟೇ ನೋಡಿ, ಜಸ್ಟ್ 10 ರೆಪ್ಸ್ ಮಾಡಿ, 10 ಆಗಲ್ಲ 7 8 ಅಥವಾ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು 10 ಮಾಡಿದ್ರೆ ಸೂಪರ್ ನೀವು. ಎಸ್, ಅಷ್ಟೇ ಕಾಂಟ್ರಾಕ್ಟ್ ಮಾಡಿ ಅಲ್ಲಿಂದ ಲಿಫ್ಟ್ ಮಾಡಬೇಕು ಅಷ್ಟೇ. ಎಸ್, ಇದು ತುಂಬ ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸ್ ನೋಡಿ. ಇದು ಬಾರ್ ಬಂದುಬಿಟ್ಟು 20 kg ಇರುತ್ತೆ. ಈ ಚಾಲೆಂಜಿಂಗ್ ಬಾರ್ ಅಂತಾರೆ ಅಥವಾ ಒಲಿಂಪಿಕ್ ರಾಡ್ ಅಂತ ಕರೀತಾರೆ, ಬಾರ್ ಅಂತ ಕರೀತಾರೆ. ಎಸ್, ಫುಲ್ ಕಂಪ್ಲೀಟ್ ಕಾಂಟ್ರಾಕ್ಟ್ ಮಾಡಿ ಮತ್ತು ಅದಂತರ ಆಫ್ ಆಫ್ ಅಲ್ಲಿಂದ ಮಾಡಿ, ಇಲ್ಲಿಂದ ಕೆಳಗಡೆಯಿಂದ full just off off. Failure ಆಗಿಬಿಟ್ಟಿದೆ ನೋಡಿ, ಅದು ಫುಲ್ಲು ಫೈರ್ ಹತ್ಬಿಡುತ್ತೆ ನೋಡಿ.
ಎಸ್, ನೆಕ್ಸ್ಟ್ ಲೆವೆಲ್ ಇದು, ಅಡ್ವಾನ್ಸ್ ಲೆವೆಲ್ ಒಳ್ಳೆ ವರ್ಕೌಟ್. ಬೈಸೆಪ್ ನೋಡಿ, ಇದು ಒಳ್ಳೆ ಪಂಪ್ ಫೀಲ್ ಆಗುತ್ತೆ ನೋಡಿ. ಯಾವಾಗಲೂ ಹುಡುಗರಿಗೆ ನೋಡಿ, ಅದು ಟೀ ಮಾಡಾದಮೇಲೆ, ಎಕ್ಸಸೈಸ್ ಆದಮೇಲೆ ಆ ಪಂಪ್ ಆಗೋದು ಕೊಡುತ್ತೆ ನೋಡಿ, ಅದು ತುಂಬ ಖುಷಿ ಆಗುತ್ತೆ. ಆ ಟೀ ಶರ್ಟ್ ಎಲ್ಲ ಟೈಟ್ ಆದಾಗ ಅದೊಂದು ಫೀಲ್ ಪಾಸಿಟಿವ್. ಯಾವಾಗಲೂ ನೀವು ನಿಮ್ಮನ್ನು ನೀವು ಇಷ್ಟಪಡಬೇಕು ನೋಡಿ, ಯಾವಾಗಲೂ ನಿಮ್ಗೆ ನೀವು ಇಷ್ಟಪಡಬೇಕು. ಎಸ್, ಪುಷ್ ಡೌನ್ ನೋಡಿ, cable push down, push down, breathe out, slow breathe in, tricep cable push down ನೋಡಿ. ಎಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ. ತುಂಬ ಸ್ಟ್ರೈಟಾಗಿ ನೀವು ಕಮ್ಮಿ ವೆಯ್ಟ್ ಇದ್ದಾಗ ಸ್ಟ್ರೈಟಾಗಿ ನಿಂತ್ಕೊಂಡು ಮಾಡಿ, ತುಂಬ ಹೆವಿ ಇದ್ದಾಗ ಈ ಥರ ಸಪೋರ್ಟ್ ತೊಗೊಂಡು ಆರಾಮಾಗಿ ಮಾಡ್ಬೋದು ನೋಡಿ. ಸ್ವಲ್ಪ ಶೋಲ್ಡರ್ ಕೂಡ ಸಪೋರ್ಟ್ ತೊಗೊಳುತ್ತೆ. ನೀವು ಆಮೇಲೆ ಪುಷ್ ಮಾಡ್ಬೋದು, ಸ್ವಲ್ಪ ವೆಯ್ಟ್ ನೀವು ಜಾಸ್ತಿ ಮಾಡ್ಬೋದು. ಅದೇ ಹೇಳ್ತಾ ಇದ್ದೆ ನೋಡಿ, ಸೆಲ್ಫ್ ಮೋಟಿವೇಶನ್, ಆಮೇಲೆ self respect, love yourself. ಯಾವಾಗಲೂ ನೋಡಿ ನಿಮಗೆ ನೀವು ಇಷ್ಟಪಡಬೇಕು ನೋಡಿ. ಯಾವಾಗ ನಾವು ನೋಡಿ ಹೇಳ್ತಾ ಇರ್ತೀನಿ, ಇವಾಗ ಇದು ಒಂದು ಖುಷಿ ಅದು. ಇವಾಗ ಪಂಪ್ ಆದಾಗ ಹೋಗಿ ಮಿರರ್ ನೋಡ್ಕೊಂಡಾಗ ಎಸ್, ಆ ಮಿರರ್ ಇರೋದೇ ಹಾಗೆ ನೋಡಿ, ಮಿರರ್ ನೋಡ್ಬೇಕು ನೀವು, ಆ ಪಂಪ್ ಫೀಲ್ ಆಗುತ್ತೆ, ಕರೆಕ್ಷನ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಓವರಾಲ್ ನೋಡಿ ಒಂಥರ ಖುಷಿ ಆಗುತ್ತೆ. ಪಂಪ್ ಟೈಟಾಗಿ ಆ ಟೀ ಶರ್ಟ್ ಎಲ್ಲ ಹಾಕ್ಕೊಂಡಾಗ ಒಂಥರ ಕಂಫರ್ಟಬಲ್ ನೋಡಿ. ತುಂಬ ಜನ ಎಷ್ಟೊಂದು ಬ್ರ್ಯಾಂಡೆಡ್ ಎಲ್ಲ ಹಾಕ್ಕೊತಾರೆ, ಬಟ್ ಫಿಟ್ಟಾಗಿಲ್ಲ ಅಂದರೆ ನಿಮ್ಗೆ ಏನೂ ಚೆನ್ನಾಗಿ ಕಾಣಿಸಲ್ಲ. 100 ರುಪೀಸ್ ಟೀ ಶರ್ಟ್ ಹಾಕ್ಕೊಂಡ್ರು ಫಿಟ್ಟಾಗಿ ಕರೆಕ್ಟಾಗಿ ಕುತ್ಕೋಬೇಕು ನೋಡಿ. ಹೊಟ್ಟೆ ಎಲ್ಲ ಬಿಟ್ಕೊಂಡು ನೀವು ಯಾವ್ದು ಬ್ರ್ಯಾಂಡ್ ಹಾಕಿದ್ರೂ ಸರಿ ಕಾಣಿಸಲ್ಲ ನೋಡಿ. ಎಸ್, ಹ್ಯಾಮರ್ ಕರ್ಲ್ ನೋಡಿ, breathe out, slow down, breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ ಸ್ಲೋ ಆಗಿ ಬಿಡಬೇಕು, ಕಂಟ್ರೋಲ್ ಮಾಡಬೇಕು, ನಿಧಾನ ಬಿಡಬೇಕು ನೋಡಿ. Breathe out, slow breathe in. ಫಿಟ್ಟಾಗಿರೋರು ನೀವು ಯಾವ ಥರ ಡ್ರೆಸ್ ಹಾಕೊಂಡ್ರು ಸಖತ್ತಾಗಿ ಕಾಣುತ್ತೆ ಅವರಿಗೆ. ಕೆಲವೊಂದೆಲ್ಲ ಆನ್ಲೈನ್ ಆರ್ಡ್ರ್ ಮಾಡಿದಾಗ ನಾನು ಬೇರೆ ಎಲ್ಲ ತೊಗೊಂಡಿರ್ತಾರೆ ನೋಡಿ, ಅಲ್ಲೆಲ್ಲ ಹಾಕೊಂಡಾಗ ಏನು ಹಿಂಗೆ ಚೆನ್ನಾಗಿದೆ. ನಾನು ವೈಫ್ಗೆ ಹೇಳ್ತಾ ಇರ್ತೀನಿ, ಅಮ್ಮ ಇದು ನೋಡು ನನಗೆ ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ ನೋಡಿ, ಟೀ ಶರ್ಟ್ ಆಗಲಿ ಅಥವಾ ಶರ್ಟ್ ಆಗಲಿ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಮ್ಮ ಅಂತ ಹೇಳ್ತೀನಿ. ಅಂದರೆ because ನೀವು ಫಿಟ್ಟಾಗಿದ್ದಾಗ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಯಾವುದೇ ಹಾಕ್ಕೊಳ್ಳಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಫಿಟ್ಟಾಗಿಲ್ಲ ಅಂದಾಗ ನಿಮಗೆ ಯಾವ ಬ್ರ್ಯಾಂಡ್ ಹಾಕಿದ್ರು ಯಾವ ಥರ ಬಟ್ಟೆ ಹಾಕಿದ್ರು ಚೆನ್ನಾಗಿ ಕೂತ್ಕೊಳ್ಳಲ್ಲ. ಅಥವಾ ಹುಡುಗಿರಾಗಲಿ ಹುಡುಗರಾಗಲಿ ಹೆಣ್ಮಕ್ಳು ಯಾರೇ ಆಗಲಿ ನೋಡಿ, ಶೇಪಲ್ಲಿದ್ದಾಗ ನಿಮ್ಗೆ ಒಳ್ಳೆ ಒಳ್ಳೆ ಡ್ರೆಸ್ ಸಿಗುತ್ತೆ ನೋಡಿ. ನಾನು ರಾಜುಗೂ ಹೇಳ್ತಾ ಇರ್ತೀನಿ, ಒಂದು ಶೇಪಲ್ಲಿ ಇದ್ದಾಗ ನಿಮ್ಗೆ ಪರ್ಫೆಕ್ಟ್ ಕೂತ್ಕೊಳ್ಳುತ್ತೆ. ಎಮ್ ಅಥವಾ ಎಲ್ ಅಥವಾ ಯಾವುದೇ ಒಂದು ಸೈಜ್ ಇದ್ದಾಗ ಕರೆಕ್ಟಾಗಿರಬೇಕು. ಎಮ್ ಎಲ್ ಇದಪ್ಪ ಇಷ್ಟು ಬಿಟ್ವೀನಲ್ಲಿ ಇರಬೇಕು ನೋಡಿ, ಅದಕ್ಕಿಂತ ಹೋದರೆ ಅದು ಬೇರೆ, ಬಟ್ ಚೆನ್ನಾಗಿ ಶೇಪಲ್ಲಿ ಇರಬೇಕು ನೋಡಿ. ಎಸ್, ಕೇಬಲಲ್ಲ ರೋಪಲ್ಲಿ ಕೇಬಲ್ ನೋಡಿ, ಓವರ್ ಹೆಡ್ ಎಕ್ಸ್ಟೆನ್ಷನ್ ಇಲ್ಲೇ ನೋಡಿ ನಿಮಗೆ. ಪುಷ್ ರಿವರ್ಸ್ ಎಲ್ಲ ಇದು, push, breathe out, slow breathe in. ಇವತ್ತೊಂದು ಜಸ್ಟ್ ಒಂದು ಬೈಸೆಪ್ಸ್ ಒಂದು 3 ಎಕ್ಸಸೈಸು, ಟ್ರೈಸೆಪ್ಸ್ ಒಂದು 3 ಎಕ್ಸಸೈಸ್ ಮಾಡ್ಕೊತೀನಿ. ಅಂದರೆ ಜಾಸ್ತಿ ಆಮೇಲೆ ಇವಾಗ ನಾನು ಕಾರ್ಡಿಯೋ ಮತ್ತು ಸ್ವಲ್ಪ ಕೋರ್ ಕೂಡ ಮಾಡೋಣ ಅಂತಂದರೆ ಜಸ್ಟ್ ಬಾಡಿ ವೇಟ್ ಸ್ವಲ್ಪ ಬೇರೆ ಬೇರೆ ಒಬ್ಲಿಕ್ ಅಥವಾ ಒಂದು ಆಲ್ಟರ್ನೇಟ್ ಮಾಡ್ಕೊತಾ ಇರ್ತೀನಿ. ಒಬ್ಲಿಕ್ ಮಾಡ್ತೀನಿ ಅಥವಾ ಕೋರು ಮಾಡ್ತಾ ಇರ್ತೀನಿ. ಮೇನು ಇವತ್ತು ತುಂಬ ಖುಷಿಯಾಗಿತ್ತು ನನಗೆ ಇವತ್ತು ಟೀ ಶರ್ಟ್ ನೋಡಿಕೊಂಡೆ. ಜಸ್ಟ್ ಫ್ಯಾಟು ಮುಂಚೆಗೂ ಇವಾಗೂ ತುಂಬ ಡಿಫ್ರೆನ್ಸ್ ಇದೆ, ತುಂಬ ಖುಷಿಯಾಗೋಯ್ತು ನನಗೆ. ನೋಡೋಣ ಇನ್ನೊಂದು ಜಸ್ಟ್ ಇವತ್ತು 72 ಡೇಸ್ 70 ಹೋಗ್ತಾಯಿದೆ. ಇನ್ನೊಂದು 18 ಡೇಸ್ 17 ಡೇಸಲ್ಲಿ ಯಾವ ಥರ ಚೇಂಜಸ್ ಆಗುತ್ತೆ ಅಂತೀನಿ. ಬಟ್ ತುಂಬ ಸ್ಟ್ರಿಕ್ಟಾಗಿ ಡಯಟ್ ಮಾಡ್ಬೇಕು ನೋಡಿ. ನಾನು ಎಷ್ಟು ಆಗುತ್ತೆ ನನ್ನ ಲೆವೆಲ್ ಬೆಸ್ಟ್ ಟ್ರೈ ಮಾಡ್ತಾ ಇದ್ದೀನಿ. ಎಸ್, ಆರೋಗ್ಯ ಎಲ್ಲ ಕಡೆ ಒಂದು ಫಿಟ್ ಆಗಿರ್ಬೇಕು. ಏನೋ ಬೀಳಿಸ್ಬಿಟ್ಲು ರಾಜಲ್ಲಿ. ಎಸ್, ದಯವಿಟ್ಟು 4 ಟು ತುಂಬ ಜನ ನೀರು ಕೂಡ ಕುಡಿಯಲ್ಲ. 4 to 5 litre ನೀರು ಕುಡಿಬೇಕು ನೋಡಿ. ತುಂಬ ಜನ ನೀರು ಕುಡಿಯಲ್ಲ. Entire day 4 to 5 litre ನೀರು ಕುಡೀರಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, ಆರೋಗ್ಯ ಇತ್ತು ಅಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನಿಮ್ಮ ಲೈಫ್. ಅದ್ರ ಜೊತೆಗೆ ಹ್ಯಾಪಿನೆಸ್ ಎಲ್ಲ ನಿಮಗೆ. ಎಕ್ಸಸೈಸ್ ಮಾಡೋಕ್ಕೆ ಹೋದಾಗ ನಿಮ್ಗೆ ಎಲ್ಲ ಥರ ನೀವು ಫಿಟ್ ಆಗಿಬಿಡ್ತೀರಿ, ಎಲ್ಲ ಥರ ಮೈಂಡಲ್ಲಿ, ಫಿಸಿಕಲಿ, ಮೆಂಟಲಿ ಎಲ್ಲ ಕಡೆ ಸ್ಟ್ರಾಂಗ್ ಆಗಿಬಿಡ್ತೀರ ನೋಡಿ. ಅದ್ರ ಜೊತೆಗೆ ಒಳ್ಳೊಳ್ಳೆ ಕೆಲಸ ಮಾಡಿ, ಇನ್ನೊಬ್ರಿಗಂತೂ ಕೆಟ್ಟದ್ದು ಬಯಸೋಕೆ ಹೋಗ್ಬೇಡಿ. ಒಳ್ಳೇದು ಮಾಡೋಕ್ಕಾಗಲ್ಲಂದ್ರೆ ಪರವಾಗಿಲ್ಲ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಜಸ್ಟ್ ಕಾರ್ಡಿಯೋ ಕೂಡ ಇರಬೇಕು ನೋಡಿ. ಎನಿ ಸ್ಪೀಡ್ ಎಕ್ಸಸೈಸ್ ಕಾರ್ಡಿಯೋ ನೋಡಿ. ಟ್ರೆಡ್ಮಿಲ್ ಕೂಡ ಮಾಡಬೇಕು. ಎವ್ರಿಡೇ ಹೇಳ್ತಾ ಇರ್ತೀನಿ, ಒಂದು 10-15 ಮಿನಿಟ್ಸ್ ಕಾರ್ಡಿಯೋ ಕೂಡ ಮಾಡಿ, ಎಷ್ಟಾಗುತ್ತೆ ಅಷ್ಟು ನೀವು ಗ್ರ್ಯಾಜುವಲಾಗಿ ನಿಧಾನ ಸ್ವಲ್ಪ ಸ್ವಲ್ಪ ಸ್ಟ್ರೆಂತು, ಸ್ಟ್ಯಾಮಿನಾ ಎಲ್ಲ ಇರಬೇಕು ನೋಡಿ. ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಅದಾದ ನಂತರ ವರ್ಕೌಟ್ ಆದ ನಂತರ ಡಯಟ್ ಮಾಡ್ಕೊಳ್ಳಿ. ಎಸ್, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಕೂಡ ಮಾಡ್ಕೊಂಡು ಹೋಗ್ಬೇಕು ನೋಡಿ. ತುಂಬ ಜನ ಸ್ಟ್ರೆಚಿಂಗ್ ಮಾಡಲ್ಲ. ನಾನು ವಾರ್ಮಪಿಂದ ಎಕ್ಸಸೈಸ್ ಮಾಡ್ತೀನಿ, ಅದಾದ ನಂತರ ಸ್ಟ್ರೆಚಿಂಗ್ ಕೂಡ ಮಾಡ್ತೀನಿ. ಯಾಕಂದರೆ ನೀವು ನೋಡೋರಾದರೂ ಕಲಿಬೇಕು ಅಂತ, ಒಬ್ಬರಿಬ್ಬರು ಕಲ್ತ್ರೂ ಒಳ್ಳೇದು. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಜಸ್ಟ್ 1 to 5 ಏನು 2ರಿಂದ 3 ನಿಮಿಷ ಅಥವಾ 2 to 2 minutes ಅಥವಾ 5 ಮಿನಿಟ್ಸಲ್ಲಿ ಮುಗ್ದೋಗ್ಬಿಡುತ್ತೆ. 10-15 ಸೆಕೆಂಡ್ ಹೋಲ್ಡ್ ಮಾಡಿದ್ರೆ ಸಾಕು, ನೀವು ಸ್ಟ್ರೆಚ್ ಮಾಡ್ಕೊಳ್ಳಿ. ಫ್ಲೆಕ್ಸಿಬಿಲಿಟಿ ಇರಬೇಕು ನೋಡಿ. ಇನ್ನೂ ಕೂಡ ನೋಡಿ, ನಮ್ಗೆ ಇನ್ನೂ ಹೋಗಲ್ಲ ಅದು ಪಂಪ್ ಆದಾಗ ಹಾಗೆ ಹೋಗಬೇಕು. ಯೋಗ ಮಾಡೋರು ನೋಡಿ ಎಷ್ಟು ಫ್ಲೆಕ್ಸಿಬಿಲಿಟಿ ಇರುತ್ತೆ, ಅವ್ರಿಗೆ ಸ್ಟ್ರೆಂತ್ ಕಮ್ಮಿ ಇರುತ್ತೆ. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಇರಬೇಕು ನೋಡಿ. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು ನೋಡಿ. ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಎಲ್ಲ ಬಾಡಿ ವೇಟಿಂದ ಎಕ್ಸಸೈಸ್ ಮಾಡಬೇಕು, ಕೋರ್ ಸ್ಟ್ರೆಂತ್ ಮಾಡಬೇಕು, ಆಬ್ಲಿಕ್ ಎಲ್ಲ ಎಕ್ಸಸೈಸ್ ಮಾಡಬೇಕು ನೋಡಿ. ಅದ್ರ ಜೊತೆಗೆ ಆಹಾರ, ಒಳ್ಳೆ ಆಹಾರ ತಿನ್ನಬೇಕು, ಒಳ್ಳೆ ಡಯಟ್ ಮಾಡಿದ್ರೆ ಸೂಪರ್ ನೋಡಿ. ಡಯಟ್ ಅಂದರೆ ಅಷ್ಟೇ ನೋಡಿ, ರಾಗಿ, ಜೋಳ, ನವಣೆ, ಸಜ್ಜೆ ಈ ಥರನೇ ಇರಬೇಕು. ನ್ಯೂಟ್ರಿಷನಲ್ ಅಂದರೆ ಎಲ್ಲ ಕರೆಕ್ಟಾಗಿರ್ಬೇಕು ನೋಡಿ. ಪ್ರೋಟೀನ್ ಇರಬೇಕು, ಫೈಬರ್ ಇರಬೇಕು, ಕಾರ್ಬ್ಸ್ ಇರಬೇಕು, ಫ್ಯಾಟ್ ಇರಬೇಕು. ಓವರಾಲ್ ಕಮ್ಮಿ ಪರ್ಸೆಂಟೇಜಲ್ಲಿ ಪ್ರೋಟೀನ್, ಫೈಬರ್ ಹೈ ಇಟ್ಕೊಂಡು, ಕಾರ್ಬ್ಸ್ ಕಮ್ಮಿ ಇಟ್ಕೊಂಡು, ಎಷ್ಟು ಇರಬೇಕು ಅಷ್ಟು ಇರಬೇಕು. ಬೇಸಲ್ ಮೆಟಬಾಲಿಕ್ ರೇಟ್ ನೀವು ನೋಡಿಕೊಂಡು ಹೈಟ್, ಬಾಡಿ ವೇಟಿಗೆ ಅದು ಕರೆಕ್ಟಾಗಿರುತ್ತೆ. ಟ್ರೈನರ್ ಕೇಳಿ ಹೇಳ್ತಾರೆ ನಿಮಗೆ. ಆದರೆ ಎಷ್ಟೊಂದು ನಿಮಗೆ ವೀಡಿಯೋಗಳಲ್ಲೂ ಸಿಗುತ್ತೆ. ಕರೆಕ್ಟಾಗಿ ಡಯಟ್ ಮಾಡಿ, ಹೆಲ್ದಿ ಡಯಟ್, ಆರೋಗ್ಯಕರ ಆಹಾರ ತಿನ್ನಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ವರ್ಕೌಟ್ ಆದ ನಂತರ ಮಾತ್ರ ಸ್ಟ್ರೆಚಿಂಗ್ ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ ನೋಡಿ. ಫುಲ್ ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು, ಕೂಲ್ ಡೌನ್ ಮಾಡಿ. ಎಸ್, 72 ಡೇಸಲ್ಲಿ ತುಂಬ ಖುಷಿಯಾಗಿದ್ದೀನಿ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಡೇ ಬೈ ಡೇ ಬರ್ತಾನೆ ಇದೆ ನೋಡಿ. Yes, thank you so much. Be positive ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. Yes, thank you, thank you so much.